ನಮಃ. ಶ್ರೀಭಾನು ಶ್ರೀ ಸಂಕರ್ಷ ಮಹಾಗಣಾಧಿಪತಿಂ ದೇವತಾಭ್ಯ ನಮೋ ನಮಃ. ನಾನಾವಿಧನಾಮರ್ಚನ ಪೂಜಾಂ ಚ ಕರಿಷ್ಯೆ. ಶ್ರೀಭಾನು ಶ್ರೀ ಮಹಾಗಣಾಧಿಪತಿಂ ದೇವತಾಭ್ಯ ನಮೋ ನಮಃ. ಶ್ರೀ ಭಗವತಸ್ಯ ಆನಂದಕರಃ ದಿವ್ಯಮಂಗಳಾನಿ ಜ್ಯೋತಿನ್ ಸಂಧರ್ಶಯಾಮಿ. ಓಂ ಶ್ರೀಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತೀಂ ಮದಭ್ಯೋ ಸಾನೇತಿ ಕಥಾ ಬ್ರಾಹ್ಮಣ ಭಾರತೀಂ ಏಕದೈವ ಯಜಮಾನೇನಃ ಆಯುಷ್ಯದೇಭ್ಯೋ ದದಾತಿ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತೀಂದ್ರೂಢಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಭಾನುಶ್ರೀ ಸಂಕಷ್ಟನಾಶನ ಮಹಾಗಣಾಧಿಪತಿಂ ದೇವತಾಭ್ಯ ನಮೋ ನಮಃ. ಅಲ್ಲಿ ಬೆಲ್ಲಂಗೆ ನೀರಾಂಜನಂ ಜ್ಯೋತಿಂ ಸಂದರ್ಶಯಾಮಿ. ಓಂ ನಮೋ ನಾರದಾಯ ನಮಃ ಗಣಪತಯೇ ನಮಃ ಪ್ರಮದಪತಯೇ ನಮಃ ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ. ಶ್ರೀಮಾನ್ ಶ್ರೀ ಸಂಕಷ್ಟಮಹಾಗಣಾಧಿಪತಿಂ ದೇವತಾಭ್ಯ ನಮೋ ನಮಃ. ಆನಂದಕರಃ ಕರ್ಪೂರನಿರಾಂಜನಂ ಜ್ಯೋತಿಂ ಸಂದರ್ಶಯಾಮಿ. ಶ್ರೀಮಾನ್ ಶ್ರೀ ಸಂಕಷ್ಟಮಹಾಗಣಾಧಿಪತಯೇ ನಮೋ ನಮಃ. ನಿರಾಂಜನಂ ಜ್ಯೋತಿಂ ಸಂದರ್ಶಯಾಮಿ. ಹಾ, ತಗೊಳ್ಳಿ ಅಮ್ಮ ಬಟ್ಟೆ. ಹಾಡು ಹೇಳೋದಿದ್ರೆ ಹೇಳಿ.
ನೀನೇ ಹೇಳು ಸ್ವಾಮಿ.
ಏ, ನೀವು ಆಡ್ತಿರಲ್ಲ, ಆಡಿ. ಚೆನ್ನಾಗಿ ಆಡ್ತೀರ.
ಆರತಿಯನ್ನು ಬೆಳಗರಿ ಶ್ರೀದೇವಿ ಸಹಿತ ವಿಠಲಗೆ, ಗೆಜ್ಜೆನಾದವ ಗೆಜ್ಜೆ ಎತ್ತು ಉಡುಪಿ ಬಾಲ ಮುಕುಂದ, ರಂಗನಾಯಕಿ ರಮಣಗೆ ಶ್ರೀರಂಗನಾಥ ಸ್ವಾಮಿಗೆ, ಕಂಬದಿಂದಲೇ ಒದಿಸಿ ಬಂದ ಕಮಲಪತಿ ನರಸಿಂಹಗೆ, ವಾಮನ ವಟುವಾಗಿ ಬಂದಾಗ ವೆಂಕಟಾಚಲವಾಸಗೆ, ರುಕ್ಮಿಣೀಶ ಕೃಷ್ಣಗೆ ಜಯ ಜಾನಕಿ ಪತಿ ರಾಮಗೆ, ಜಗವ ಉದರ ಜನಿಸುವ ಜಯರಾಮ ವಿಠಲ ದೇವಗೆ, ಆರತಿಯನ್ನು ಬೆಳಗರಿ ಶ್ರೀದೇವಿ ಸಹಿತ ವಿಠಲಗೆ, ಆರತಿಯನ್ನು ಬೆಳಗರಿ ಶ್ರೀದೇವಿ ಸಹಿತ ವಿಠಲಗೆ.
ಹಾಂ, ಅದು ಕೊಡಿ ನಿಮಿಷ. ಹರಿ ಓಂ. ಶ್ರೀಮನ್ನಾರಾಯಣ ಶರಣು ಶರಣು. ಬನ್ನಿ. ಹರಿ ಓಂ ಶ್ರೀ ಸಮಸ್ತೆ ಮಹರ್ಷಿಭ್ಯಃ ಓಂ. ಹಾಂ, ಎಲ್ಲರ ಕೈಯಲ್ಲೂ ಸ್ವಲ್ಪ ಬಿಡಿ ಕೊಡಿ. ನಿಮಿಷ.
ಕೆಂಪು ನೀರೇನು ಮಾಡೋ ಸಮಯ.
ಅದು ಆಚೆ ಬಾಗ್ಲತ್ರ.